ಅಂಗನವಾಡಿ ಹುದ್ದೆಗಳಿಗೆ ಈಗ ತುಂಬ ವೇಕೆನ್ಸಿ ಖಾಲಿ ಇದೆ. ತುಂಬ ಜನರು ಕಮೆಂಟ್ ಮುಖಾಂತರ ಕೇಳಿದರು, ಜಿಲ್ಲೆಯಲ್ಲಿ ಯಾವ ಒಂದು ಜಿಲ್ಲೆಯಲ್ಲಿ ಎಷ್ಟು ಹುದ್ದೆಗಳು ಖಾಲಿ ಇದೆ ಅಂತ. ನೀವು ಕೂಡ ಈಸಿಯಾಗಿ ಮೊಬೈಲ್ನಿಂದಲೇ ನಿಮ್ಮ ಒಂದು ಜಿಲ್ಲೆ ಮತ್ತು ತಾಲೂಕಿನಲ್ಲಿ ಎಷ್ಟು ಹುದ್ದೆ ಖಾಲಿ ಇದೆ ಅಂತ ನೀವು ನೋಡಿಕೊಳ್ಳಬಹುದು. ಯಾವ ರೀತಿ ನೋಡಿಕೊಳ್ಳಬೇಕಂತ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡುವರು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾನು ಹಾಕುವ ಈ ರೀತಿಯ ಹೊಸ ಹೊಸ ಉದ್ಯೋಗದ ಮಾಹಿತಿ ಬೇಗನೆ ನಿಮ್ಮ ಹತ್ತಿರ ತಲುಪುತ್ತದೆ. ಹಾಯ್ ಫ್ರೆಂಡ್ಸ್, ನಾನು ಡಿಸ್ಕ್ರಿಪ್ಷನ್ನಲ್ಲಿ ಒಂದು ಲಿಂಕನ್ನು ನೀಡಿದ್ದೇನೆ. ಅದರ ಮೇಲೆ ನೀವು ಕ್ಲಿಕ್ ಮಾಡಿದಾಗ ನಿಮಗೆ ಈ ಥರ ಒಂದು ಪೇಜ್ ಓಪನ್ ಆಗುತ್ತದೆ. ತುಂಬ ಜನರು ನಮಗೆ ಕಮೆಂಟ್ ಮುಖಾಂತರ ಕೇಳಿದರು, ವಿವಿಧ ಜಿಲ್ಲೆಯ ಒಂದು ಕಮೆಂಟ್ ಮಾಡಿ ಅವರು ಈ ಜಿಲ್ಲೆಯಲ್ಲಿ ನಮಗೆ ವೇಕೆನ್ಸಿ ಖಾಲಿ ಇದೆ, ಯಾವಾಗ ಸ್ಟಾರ್ಟ್ ಆಗುತ್ತದೆ ಅಂತ ಅವರು ಕಮೆಂಟ್ ಮುಖಾಂತರ ಕೇಳಿದರು. ನೋಡಿ ಫ್ರೆಂಡ್ಸ್, ನೀವು ಕೂಡ ಈಸಿಯಾಗಿ ಯಾವ ಒಂದು ಜಿಲ್ಲೆಯಲ್ಲಿ ವೇಕೆನ್ಸಿ ಖಾಲಿ ಇದೆ ಅಂತ ನೀವು ನೋಡಿಕೊಳ್ಳಬಹುದು. ನೋಡಿ, ಈ ಥರ ಒಂದು ಪೇಜ್ ಓಪನ್ ಆಗುತ್ತದೆ. ಆಮೇಲೆ ನೀವು ಇಲ್ಲಿ ಕ್ಲಿಕ್ ಮಾಡಿದಾಗ ಈ ಥರ ಒಂದು ಪೇಜ್ ಓಪನ್ ಆಗುತ್ತದೆ. ಇಲ್ಲಿ ನಿಮ್ಮ ಒಂದು ಯಾವ ಡಿಸ್ಟಿಕ್, ನನಗೆ ಒಬ್ಬರು ವಿಜಯಪುರ ಮತ್ತು ಬೀದರ್ನಲ್ಲಿ ವೇಕೆನ್ಸಿ ಇದೆ ಅಂತ ಕಮೆಂಟ್ ಮಾಡಿದರು. ಫಾರ್ ಎಕ್ಸಾಂಪಲ್, ನಾನು ಈಗ ಬೀದರಿಗೆ ಕ್ಲಿಕ್ ಮಾಡುತ್ತೇನೆ ನೋಡಿ. ಆಮೇಲೆ ಇಲ್ಲಿ ಸೆಲೆಕ್ಟ್ ಪ್ರಾಜೆಕ್ಟ್ ನೋಡಿ, ಈಗ ನಿಮಗೆ ಬೀದರ್ನಲ್ಲಿ ಬೇಕು ಅಂತ ಹೇಳಿದರೆ ನೀವು ಬೀದರ್ ಮೇಲೆ ಕ್ಲಿಕ್ ಮಾಡಿ ನೋಡಿ. ನೋಡಿ, ಇಲ್ಲಿ ನೋಟಿಫಿಕೇಷನಲ್ಲಿ ಏನಿಲ್ಲ ಅಂದರೆ ಇಲ್ಲಿ ವೇಕೆನ್ಸಿ ಈಗ ಬಿಟ್ಟಿಲ್ಲ ಅಂತ ನೀವು ಅನ್ನಿಕೊಳ್ಳಬಹುದು. ಅದೇ ರೀತಿ ಈಗ ನಾವು ಬೀದರಿನ ಜಾಗದಲ್ಲಿ ಬೇರೆ ಯಾವುದಾದರೂ ಒಂದು ಡಿಸ್ಟಿಕ್ ಅನ್ನು ತೆಗೆದುಕೊಳ್ಳುವ. ಫಾರ್ ಎಕ್ಸಾಂಪಲ್, ನಾವು ಹಾವೇರಿ ನೋಡಿ, ಹಾವೇರಿಯಲ್ಲಿ ನಾವು ಸೆಲೆಕ್ಟ್ ಮಾಡಿಕೊಂಡಿದ್ದೇವೆ. ಆಮೇಲೆ ಇಲ್ಲಿ ನೋಡಿ, ಸೆಲೆಕ್ಟ್ ಪ್ರಾಜೆಕ್ಟಿನಲ್ಲಿ ಬೇರೆ ಬೇರೆ ಒಂದು ಪ್ರಾಜೆಕ್ಟ್ ಇದೆ. ನೀವು ಹಾವೇರಿ ಮೇಲೆ ಕ್ಲಿಕ್ ಮಾಡಿ ನೋಡಿ, ಇಲ್ಲಿ ಕೂಡ ಯಾವುದೇ ರೀತಿಯ ಒಂದು ವೇಕೆನ್ಸಿ ಇಲ್ಲಿ ಖಾಲಿ ಇದೆ. ವೇಕೆನ್ಸಿ ಖಾಲಿ ಇದ್ದರೆ ಇಲ್ಲಿ ನಿಮಗೆ ನೋಟಿಫಿಕೇಷನಲ್ಲಿ ಗೊತ್ತಾಗುತ್ತದೆ. ಅದೇ ರೀತಿ ಈಗ ನಾವು ಬೇರೆ ಒಂದು ಶಿವಮೊಗ್ಗ ಅಲ್ಲಿ ಕ್ಲಿಕ್ ಮಾಡುವ. ಪ್ರಾಜೆಕ್ಟಿನಲ್ಲಿ ನಾವು ನೋಡಿ, ಇಲ್ಲಿ ಯಾವುದು ಬೇಕು, ಶಿವಮೊಗ್ಗ, ಸೊರಬ ಇದೆ, ಸಾಗರ. ಇಲ್ಲಿ ಸಾಗರ ಅಂತ ನಾವು ಸೆಲೆಕ್ಟ್ ಮಾಡುವ. ನೋಡಿ, ಇಲ್ಲಿ ನಿಮಗೆ ನೋಟಿಫಿಕೇಷನಲ್ಲಿ ಕಾಣಿಸ್ತದೆ. ಎರಡು ರೀತಿಯ ಒಂದು ನೋಟಿಫಿಕೇಷನ್ ಇಲ್ಲಿ ಇದೆ. ಮೇಲುಗಡೆ ಇದು ಅಂಗನವಾಡಿ ಕಾರ್ಯಕರ್ತೆಯರದು, ಇಲ್ಲಿ ಕೆಳಗಡೆ ಇದು ಅಂಗನವಾಡಿ ಸಹಾಯಕಿಯರದು. ಇಲ್ಲಿ ನಾವು ಇದರ ಮೇಲೆ ಕಾರ್ಯಕರ್ತೆಯರ ಮೇಲೆ ಕ್ಲಿಕ್ ಮಾಡಿದಾಗ ನೋಡಿ, ಅಂಗನವಾಡಿ ವರ್ಕರ್ ಅದರ್ಸ್ ನೋಡಿ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ ತಹಸೀಲ್ದಾರರಿಂದ ಪಡೆದ ಜಾತಿ ಪ್ರಮಾಣ ಪತ್ರ ಬೇಕು. ನೋಡಿ, ಸಬ್ಮಿಟ್ ಅಂತ ನಾವು ಕೊಟ್ಟ ಮೇಲೆ ನೀವು ಇಲ್ಲಿ ನೋಡಬಹುದು. ನಿಮಗೆ ಇಲ್ಲಿ ಒಂದು ನೋಡಿ, ಎಲ್ಲ ರೀತಿಯಿಂದಲೂ ನಿಮ್ಮ ಒಂದು ಯಾವ ಒಂದು ವಿಲೇಜಿನಲ್ಲಿ ಮತ್ತು ಅಂಗನವಾಡಿ ಸೆಂಟರಿನಲ್ಲಿ ವೇಕೆನ್ಸಿ ಖಾಲಿ ಇದೆ ಅಂತ ನೀವು ಇಲ್ಲಿ ನೋಡಿಕೊಳ್ಳಬಹುದು. ಇಲ್ಲಿ ಎರಡು PDF ಇದೆ ನೋಡಿ. ಈ ರೀತಿಯಾಗಿ ನೀವು ಈಸಿಯಾಗಿ ನೀವು ನಿಮ್ಮ ಮೊಬೈಲಿಂದಲೇ ಈ ರೀತಿಯಾಗಿ ನೀವು ನೋಡಬಹುದು. ನೋಡಿ, ಈ ರೀತಿಯಾಗಿ ನೀವು ಈ ಒಂದು ನಾನು ನೀಡಿರುವ ಲಿಂಕಿನ ಮೇಲೆ ಕ್ಲಿಕ್ ಮಾಡಿ ನೀವು ಟ್ರೈ ಮಾಡ್ತಾ ಇರಿ. ವೇಕೆನ್ಸಿ ಇದ್ದರೆ ನಿಮಗೆ ಅಲ್ಲಿ ಗೊತ್ತಾಗುತ್ತದೆ. ಇದರ ಬಗ್ಗೆ ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಸೆಕ್ಷನ್ನಲ್ಲಿ ಕೇಳಬಹುದು. ಯಾಕಂದರೆ ತುಂಬ ಅಂಗನವಾಡಿ ಕೂಡ ಇದೆ ಮತ್ತು ತುಂಬ ವೇಕೆನ್ಸಿ ಕೂಡ ಖಾಲಿ ಇದೆ. ಆದ ಕಾರಣ ನೀವು ನಿಮಗೆ ಬೇಗನೆ ಒಂದು ಅವರು ಕಾಲ್ ಮಾಡುತ್ತಾ ಇರ್ತಾರೆ. ಸೊ ನೀವು ಚೆಕ್ ಮಾಡುತ್ತಾ ಇರಿ. ನಿಮಗೆ ಇಲ್ಲಿ ವೇಕೆನ್ಸಿ ಖಾಲಿ ಇದ್ದರೆ ನಿಮಗೆ ಗೊತ್ತಾಗುತ್ತದೆ. ಈ ಮಾಹಿತಿ ಇಷ್ಟವಾದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ನಾನು ಹಾಕುವ ಈ ರೀತಿ ಹೊಸ ಹೊಸ ಉದ್ಯೋಗದ ಮಾಹಿತಿ ಬೇಗನೆ ನಿಮ್ಮ ಹತ್ತಿರ ತಲುಪುತ್ತದೆ.